ನನ್ನ ಮಗುವೇ, ನೀವು ಯಾವುದಾದರೂ ಒಂದು ಸಾಧನೆಯನ್ನು ಮಾಡುವಾಗ ಅಥವಾ ಯಾವುದೇ ಕೆಲಸವನ್ನು ಮಾಡುವಾಗ ಅಥವಾ ತರಬೇತಿಗಳನ್ನು ತೆಗೆದುಕೊಳ್ಳುವಾಗ ಸ್ವಸುಧಾರಣಾ ಅಭ್ಯಾಸವನ್ನು ನೀವು ಮಾಡಬೇಕು. ಆದರೆ ಮಧ್ಯದಲ್ಲಿ ಅದು ನಿಂತು ಬಿಡುತ್ತದೆ. ನಂತರ ನೀವು ನಿರಾಶೆಗೊಂಡು, ಬಾಬಾ, ನಾನು ಜೀವನದಲ್ಲಿ ಮುಂದೆ ಹೋಗಲಾರೆ ಅನ್ನಿಸುತ್ತದೆ ಎಂದು ನೀವು ಹೇಳಬಹುದು. ಮಕ್ಕಳೇ, ನೀವು ಪ್ರಾರಂಭಿಸುವುದನ್ನು ಪೂರ್ಣಗೊಳಿಸಿ. ಅತ್ಯಲ್ಪ ಕಾಲವಲ್ಲದಿದ್ದರೂ ಒಮ್ಮೆ ಮುಗಿಸಿದರೆ ಎಲ್ಲವೂ ಸರಿಯಾಗುತ್ತದೆ. ಈಗ ಸಂತೋಷವಾಗಿರಿ. ಪ್ರಾರಂಭಿಸಿ, ಆದರೆ ಪೂರ್ಣಗೊಳಿಸಿ ಎಂಬ ಸಂದೇಶವನ್ನು ನಾನು ನಿಮಗೆ ಕೊಡುತ್ತಿದ್ದೇನೆ. ನೀವು ಪ್ರತ್ಯೇಕವಾಗಿ ಗುರುತಿಸಲ್ಪಟ್ಟಿದ್ದೀರಾ. ಶುರು ಮಾಡುವ ಧೈರ್ಯ ಮಹತ್ವವುಳ್ಳದ್ದು. ಆದರೆ ಅದಕ್ಕಿಂತ ಮುಖ್ಯವಾದದ್ದೇನೆಂದರೆ ನಿರಂತರತೆ ಮಗು. ತಳಮುಟ್ಟದೆ ಕೊನೆಗೆ ತಲುಪುವುದು. ಅನೇಕರು ಪ್ರಾರಂಭ ಮಾಡುತ್ತಾರೆ, ಆದರೆ ಮಧ್ಯೆ ಸವಾಲುಗಳು ಬಂದು ಉತ್ಸಾಹ ಕುಗ್ಗುವುದು ಅಥವಾ ವ್ಯವಸ್ಥೆ ಕಾರಣದಿಂದ ನಿಂತುಬಿಡುತ್ತಾರೆ. ಮಧ್ಯೆ ನಿಲ್ಲುವ ಕಾರಣಗಳೆಂದರೆ ಉತ್ಸಾಹ ಕಡಿಮೆಯಾಗಿ ಗುರಿಯ ಸ್ಪಷ್ಟತೆ ಕೊರತೆ ಉಂಟಾಗುತ್ತದೆ. ಆಗ ಅಡಚಣೆಗಳು ಉಂಟಾಗುವುದು. ಸಮಯದ ಹಾಗೂ ಹಣದ ಕೊರತೆ, ವೈಯಕ್ತಿಕ ಸಮಸ್ಯೆಗಳು ಎದುರಾಗುತ್ತವೆ. ಭಯವನ್ನು ಅಥವಾ ಪ್ರತಿ ವಿಫಲತೆ ನಿಮಗೆ ಅತಿಯಾದ ಹಿಂಸೆ ಅನ್ನಿಸಬಹುದು. ಸ್ವಲ್ಪ ಪ್ರಗತಿ ಕಂಡವರಿಗೆ ಅನಾಹುತವಾದ ನಿರಾಶೆ ಕೂಡ ಉಂಟಾಗಬಹುದು. ನೀವು ಜೀವನದಲ್ಲಿ ಮುಂದೆ ಹೋಗಲಾರೆ ಎಂಬ ಭಾವನೆ ನಿಮ್ಮಲ್ಲಿ ಪರಿಣಾಮ ಬೀರುತ್ತದೆ. ಆ ಭಾವನೆ ದುಃಖ, ಆತ್ಮವಿಶ್ವಾಸ ಕಡಿಮೆಯಾಗುವಂತೆ ಮಾಡುತ್ತದೆ. ಆದರೆ ಬಹುಕಾಲದ ಪ್ರಯತ್ನ ಮತ್ತು ಸಣ್ಣ ಗೆಲುವು ಇದ್ದರೆ ಈ ಭಾವನೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಸುಲಭ ಮತ್ತು ಪರಿಣಾಮಕಾರಿಯಾದ ಸಲಹೆಗಳೇನೆಂದರೆ ಗುರಿಗಳನ್ನು ಸಣ್ಣ ಹಂತಗಳಾಗಿ ಬೇರ್ಪಡಿಸಿ, ಪ್ರಗತಿಯನ್ನು ದಾಖಲಿಸಿ, ಸರಳ ಪಟ್ಟಿಯನ್ನು ಮಾಡಿ ಹಾಗೂ ಅದಕ್ಕೆ ಸಮಯವನ್ನು ಕಾಯ್ದಿರಿಸಿ. ಪ್ರತಿದಿನ 10 ಅಥವಾ 20 ನಿಮಿಷಗಳು ಮಾತ್ರ ನಿರಂತರ ಪ್ರಯತ್ನವನ್ನು ಮಾಡಿ. ನಿಧಾನವಾಗಿ ಮುಂದುವರೆ. ಅದಕ್ಕೆ ಬೇಕಾದ ಸಂಬಂಧಿತ ವ್ಯವಸ್ಥೆಗಳನ್ನು ಹಾಗೂ ಸಹೋದ್ಯೋಗಿಗಳನ್ನು ಹುಡುಕಿಕೊಂಡು ಅದರ ಬಗ್ಗೆ ನಿರಂತರವಾಗಿ ಅವರ ಜೊತೆ ನೀನು ಮಾತನಾಡಬೇಕು. ಪ್ರಗತಿ ಬಂದಾಗ ಚಿಕ್ಕ ಉತ್ಸಾಹ, ಸ್ವಲ್ಪ ಸಿಹಿ ಅಥವಾ ಮೆಚ್ಚುಗೆ ನೀಡಬೇಕು. ಹಾಗೆ ಕೃತಜ್ಞತಾ ಭಾವವನ್ನು ನೀನು ಹೊಂದಿರಬೇಕು. ವಿಫಲತೆಯನ್ನು ನಿರ್ಣಯಪ್ರಾಯವಾಗಿ ನೋಡಿ. ಏನು ತಪ್ಪಾಯಿತು, ಅನುಭವದಿಂದ ಏನು ಕಲಿತಿದ್ದೀರಾ ಎಂಬ ಸ್ಪಷ್ಟವಾದ ಉದ್ದೇಶ ಹಾಗೂ ಉತ್ತರಗಳನ್ನು ಕಂಡುಕೊಳ್ಳಿ. ಸಮಯ ಮತ್ತು ಸಂಪನ್ಮೂಲಗಳ ಯೋಜನೆಯನ್ನು ಮಾಡಿರಿ. ನೀನು ತರಬೇತಿ ನೀಡುವ ಸಮಯ ಹಾಗೂ ತೆಗೆದುಕೊಳ್ಳುವ ಸಮಯ ಅಥವಾ ಹಣಕಾಸು ಏನೆಲ್ಲ ಬೇಕು ಎಂದು ಮುಂಚೆಯೇ ನೀನು. ತಂದೆ ತಾಯಿಗಳ ಪಾತ್ರ ಕೂಡ ಇದರಲ್ಲಿ ಬರುತ್ತದೆ. ಒತ್ತಡ ಕೊಡುವುದು ಬೇಡ, ಮೃದು ಪ್ರೋತ್ಸಾಹವನ್ನು ನೀಡಿ, ನೆರವಿನ ಅವಕಾಶವನ್ನು ಸೂಚಿಸಿ, ಅವರಿಗೆ ಬೇಕಾದ ಸಂಪನ್ಮೂಲಗಳನ್ನು ಹುಡುಕಿಕೊಡಿ. ಅವರಿಗೆ ಗೆಲುವು ಕಣ್ಣಿಗೆ ತರುವಂಥ ಸಣ್ಣ ಪುಟ್ಟ ಗುರಿಗಳನ್ನು ಅವರಿಗೆ ಸ್ತುತಿಯನ್ನು ಮಾಡಿರಿ. ಪ್ರಾರಂಭವೇ ಮುಖ್ಯವಲ್ಲ, ಮುಗಿಸುವ ಧೈರ್ಯವೇ ಜೀವನದಲ್ಲಿ ಬದಲಾವಣೆಯನ್ನು ತಂದುಕೋ ಇದಕ್ಕೆ ಕಾರಣ.
ಪ್ರತಿ ಸಣ್ಣ ಮುಗಿಸುವಿಕೆ ದೊಡ್ಡ ಆತ್ಮವಿಶ್ವಾಸಕ್ಕೆ ದಾರಿ ಮಾಡಿಕೊಡುತ್ತದೆ. ಹಾಗೆಯೇ ಮಕ್ಕಳೇ, ನಿಮ್ಮ ಅಪೂರ್ಣ ಕೆಲಸವನ್ನು ಪೂರ್ಣಗೊಳಿಸಿ ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಎಂದು ಸಂತೋಷವಾಗಿರಿ. ಎಲ್ಲರಿಗೂ ಶುಭೋದಯ, ಶುಭ ದಿನ.